ಒಂದು ಸಹ ಇದೇ ಇಲ್ಲ ಎಂತ ಹೇಳ್ತಾರೆ, ವಿಂಡೋ ಅಲ್ಲ, ಡೋರೇ ಇಲ್ಲ ಅಲ್ಲಿದು ಪ್ಲೇಸಿಗೆ. ಅದು ಯಾಕೆ ಎಂತ ಅಂತ ಗೊತ್ತಿಲ್ಲ ನನಗೆ. ಹಸಿವಾಗ ಸಿಕ್ಕಿದ್ದನ್ನು ಬಾಯಿ ಮುಚ್ಚಿ ತಿನ್ನಬೇಕು. ಸೊ ಮತ್ತೆ ಅವರು ಕಾಲ್ ಆನ್ಸರ್ ಮಾಡ್ತಿರ್ಲಿಲ್ಲಲ್ಲ, ಸ್ವಲ್ಪ ಹೊತ್ತು ನಂತರ ಮಾಡ್ಬೋದಂತ ಎಣಿಸಿ ನಾವು ಅಲ್ಲಿ ಸೈಡಲ್ಲಿ ಬಂದು ಅವರದ್ದು ಫುಡ್ ಒಳ್ಳೆದಿಲ್ಲ, ಆಚೆ ಹೋಗಬೇಡಿ, ಇಲ್ಲಿಗೆ ಹೋಗಬೇಡಿ, ಅಲ್ಲಿಗೆ ಹೋಗಬೇಡಿ ಅಂತ ಸಹ ಹೇಳಲಿಕ್ಕೆ ಆಗೋದಿಲ್ಲ. ಟೆಂಪೋದಲ್ಲಿ ಎಂತ ಕೆಳಗಡೆಯಿಂದ ಸಹ ಗಾಳಿ ಬರ್ತದೆ, ಆ ಸೈಡಿಂದ ವಿಂಡೋಸ್ ಸಹ ಗಾಳಿ, ಈ ಸೈಡ್ ಗಾಳಿ, ಮೇಲಿಂದ ಗಾಳಿ, ಫುಲ್ ಗಾಳಿಯೇ ಗಾಳಿ. ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋಕ್ಕೆ welcome back. ಇವತ್ತಿನ ವಿಡಿಯೋ ಏನಂದರೆ, ನಾನು ನಿಮಗೆ ನನ್ನ ಸ್ಕಿನ್ ಕೇರ್, ನನ್ನ ಮೇಕಪ್ ರಿಮೂವ್ ಮಾಡ್ತಾ ಮಾಡ್ತಾ, ಹೇರ್ ಕೇರ್ ಮಾಡ್ತಾ, ಒಂದು 2016 ಇದು ಒಂದು ಸ್ಟೋರಿ ಥರ ಉಂಟು, ಅದು ಹೇಳ್ತೇನೆ. ನಾವು ಶಿರಡಿಗೆ ಹೋಗಿದ್ವಿ 2016ರಲ್ಲಿ. ಆಗದೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಹೇಳ್ತೇನೆ, ತುಂಬ ಫನಿ ಉಂಟು. ಸೊ ಅದೀಗ ನಾವು ಆಗ ಯಾಕೆ ಹೋದದ್ದು ಎಲ್ಲ ನಿಮಗೆ ಡೀಟೇಲ್ಸ್ ಆಗಿ ಹೇಳ್ತೇನೆ, ಎಷ್ಟು ನೆನಪುಂಟು ಅಷ್ಟೇ ಎಲ್ಲ ಹೇಳ್ತೇನೆ. ಸೊ ನೀವು ವಿಡಿಯೋ ಎಂಡ್ ತನಕ ನೋಡಿ, ಮತ್ತು ವಿಡಿಯೋ ನೋಡ್ತಾ ನೋಡ್ತಾ ಎಂಜಾಯ್ ಮಾಡಿ. ಫಸ್ಟ್ ನಾನು ನನ್ನ ಇಯರಿಂಗ್ಸ್ ಎಲ್ಲ ರಿಮೂವ್ ಮಾಡ್ತೇನೆ. ನಾನು ಆ್ಯಕ್ಚುಲಿ ರೀಲ್ಸ್ ಶೂಟ್ ಮಾಡಿ ಬಂದದ್ದಷ್ಟೇ. ರೀಲ್ಸ್ ಶೂಟ್ ಮಾಡ್ತಿದ್ದೆ ಆಗ, ಅದರ ಮೇಕಪ್ ಇನ್ನೂ ಸಹ ತೆಗಿಲಿಲ್ಲ. ಸೊ ನಾನು ಡ್ರೆಸ್ ಚೇಂಜ್ ಮಾಡಿ ಬಂದದ್ದು ಫಸ್ಟ್. ಇಯರಿಂಗ್ಸ್ ಎಲ್ಲ ತೆಗಿಲಿಕ್ಕೆ ನನಗೆ ನೆನಪಿಲ್ಲ. ಇಲ್ಲಿ ತುಂಬ ಬಿಸಿಲುಂಟು. ನಿಮಿಷ, ನಾನು ವಿಂಡೋ ಓಪನ್ ಮಾಡ್ತೀನಿ ಸ್ವಲ್ಪ, ಎಷ್ಟು ಸಾಕು, ಗಾಳಿ ಬರ್ತದೆ. ಈಗ ಫಸ್ಟ್ ಉಂಟಲ್ಲ, ನಾನು ನಂದು ಹೇರಿಗೆ ಆಯಿಲ್ ಮಾಡ್ತೇನೆ. ಇದು ತೆಗಿಲಿಕ್ಕೆ ಉಂಟು. ಹೇರಿಗೆ ಆಯಿಲ್ ಮಾಡ್ತೇನೆ, ಯಾಕೆಂದರೆ ತುಂಬ ಟೈಮ್ ಆಯಿತು ಆಯಿಲ್ ಮಾಡದೆ, ಮತ್ತು ಸ್ವಲ್ಪ ಡ್ಯಾಂಡ್ರಫ್ ಆಗಿದೆ. ಸೊ ಅದಕ್ಕೆ ಸ್ವಲ್ಪ ಆಯಿಲ್ ಮಾಡಿ ಸ್ವಲ್ಪ ಮಸಾಜ್ ಮಾಡುವಂತ, ಹೇರ್ ಮಸಾಜ್ ಮಾಡುವಂಥ. ಮಸಾಜಿಗೆ ನಾನು ಯೂಸ್ ಮಾಡೋದಿದ್ದು ಸ್ಕ್ಯಾಲ್ಪ್ ಸ್ಕ್ರಬ್ಬರ್. ಮಸಾಜರ್ಸೇ ಹೇಳ್ತಾರೆ, ಸ್ಕ್ಯಾಲ್ಪ್ ಮಸಾಜರ್ಸ್ ಸಹ ಹೇಳ್ತಾರೆ, ನಾನು ಸ್ಕ್ರಬ್ಬರ್ ಅಂತ ಹೇಳೋದು. ಇದು ಡ್ಯಾಂಡ್ರಫ್ಸ್ ಅನ್ನು ಆಯಿಲ್ ಮಾಡಿದಾದ ಮೇಲೇ ನಾನು ಯೂಸ್ ಮಾಡೋದು. ಇದರಲ್ಲಿ ಡ್ಯಾಂಡ್ರಫ್ ಎಲ್ಲ ಹೋಗ್ತದೆ, ಆಲ್ಮೋಸ್ಟ್ ಹೋಗ್ತದೆ, ಎಲ್ಲ ಹೋಗ್ತದೆ ಅಂತ ಹೇಳೋದಿಲ್ಲ, ಆಲ್ಮೋಸ್ಟ್ ಹೋಗ್ತದೆ. ಇದು ನಾನು ಶ್ಯಾಂಪು ಮಾಡುವಾಗ ಸಹ ಯೂಸ್ ಮಾಡ್ತೇನೆ. ಬೋತ್ ಟೈಮ್ಸ್, ಎರಡು ಸಲ ಶ್ಯಾಂಪು ಮಾಡ್ತೇನೆ. ಫಸ್ಟ್ ಟೈಮ್, ಸೆಕೆಂಡ್ ಟೈಮ್ ಸಹ ಎರಡು ಸಲ ಸಹ ಯೂಸ್ ಮಾಡ್ತೇನೆ. ಇದನ್ನು ಹೇಗೆ ಯೂಸ್ ಮಾಡೋದಂದರೆ, ಹೀಗೆ ಇಟ್ಟು ರೌಂಡ್ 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 ಹಾಗೆ ಯೂಸ್ ಮಾಡೋದು. ಅದು ನಾನು ನಿಮಗೆ ಆಯಿಲ್ ಮಾಡ್ತಾ ಮಾಡ್ತಾ ತೋರಿಸ್ತೇನೆ ಹೇಗೆ ಅಂತ. ಸೊ ನಾನು ಸ್ಟೋರಿ ಕಂಟಿನ್ಯೂ ಸ್ಟೋರಿ ಹೇಳ್ತಾ ಹೇಳ್ತಾ ಇದನ್ನೆಲ್ಲ ಇದು ಸಹ ಹೇಳ್ತೇನೆ ಮಿಡಲಲ್ಲಿ. ಸೊ ಈಗ ಬೇಗ ಬೇಗ ನಾನು ನಿಮಗೆ ಕೋಮ್ ತರ್ತೇನೆ, ನಂದು ಕೋಮ್ ಇಲ್ಲಿ ತರಲಿಲ್ಲ ನಾನು. ಸೊ ನಾವುಂಟಲ್ಲ 2016ರಲ್ಲಿ ನಮಗೆ mumbai ಹೋಗಲಿಕ್ಕಿತ್ತು. ನಮ್ಮದೊಂದು ರಿಲೇಟಿವ್ ಇದು ಎಂಥ ಫಂಕ್ಷನ್ ಇತ್ತು. ಸೊ ಅದಕ್ಕೆ ನಾವು ಮುಂಬೈಗೆ ಹೋದದ್ದು. ಅಲ್ಲಿ ಎಂತಂದರೆ ನಮಗೆ ಆಲ್ರೆಡಿ ಮುಂಬೈಗೆ ಹೋಗ್ಲಿಕ್ಕೆ ಇತ್ತಲ್ಲ, ಸೊ ಅದಕ್ಕೆ ನಾವು ಅಂದು ಚಿಕ್ಕಪ್ಪನವರೆಲ್ಲ ಇಲ್ಲಿಗೆ ಶಿರಡಿಗೆ ಸಹ ಹೋಗುವಂತ ಪ್ಲ್ಯಾನ್ ಮಾಡಿದರು. ಸೊ ನಾವು ಅಲ್ಲಿಗೆ ಸಹ ಹೋಗಿದ್ವಿ, ಶಿರಡಿಗೆ ಸಹ. ಸೊ ಶಿರಡಿಗೆ ಹೋಗುವಾಗ ನಾವು ಕಾರ್ ಬುಕ್ ಮಾಡಿ ಹೋದದ್ದು. ಬೆಳಿಗ್ಗೆ ಬೇಗ ಏನೋ ಎದ್ದು ಹೋಗಿದ್ದೇವೆ. ಆದರೆ ಶಿರಡಿಗೆ ರೀಚ್ ಆಗುವಾಗ ನನಗೆ ಎಕ್ಸಾಕ್ಟ್ ಟೈಮ್ ನೆನಪಿಲ್ಲ. ಆದರೆ ಶಿರಡಿ ಹೋಗಿ ಅಲ್ಲಿ ರೀಚ್ ಆಗಿ ಆ ಟೆಂಪಲಿನಿಂದ ಹೊರಗಡೆ ಬರುವಾಗ ಒಂದು 4 ಏನಾಗಿತ್ತು. ಸೊ 4 ಓ ಕ್ಲಾಕ್, ಸಂಜೆದು 4 ಓ ಕ್ಲಾಕ್ ಆಗಿತ್ತು. ಅಲ್ಲಿ ತುಂಬ ಅಂದರೆ ತುಂಬ ರಶ್ ಆಯಿತಾ, ತುಂಬ ಜನರು ಬರ್ತಾರೆ ಅಲ್ಲಿ. ಸೊ ಅದೊಂದು ನಾನು ರಪ್ಪ ಆಯಿಲ್ ಮಾಡ್ತೇನೆ. ನನಗೆ ಆಯಿಲ್ ಮಾಡ್ತಾ ಮಾಡ್ತಾ ಮಾತಾಡಲಿಕ್ಕೆ ಬರೋದಿಲ್ಲ, ಅದು ನನ್ನ ಮುಖಕ್ಕೆ ಬಿದ್ದರೆ. ನಾನು ಕ್ಯಾಮರಾವನ್ನು ನೋಡಿ ಹಾಕುದು, ನಂದು ಮಿರರ್ ಆ ಸೈಡ್ ಉಂಟು, ಅಲ್ಲಿ ನಾನು ಕ್ಯಾಮರಾ ಇಟ್ಟರೆ ನಿಮಗೆ ಲೈಟ್ ಕಾಣೋದಿಲ್ಲ, ಕತ್ತಲೆ ಕತ್ತಲೆ ಬರ್ತದೆ. ಸೊ ಅದಕ್ಕೆ ಹೀಗೆ ಇದು ವರ್ಕ್ ಮಾಡೋದು. ನನಗೆ ಅಷ್ಟು ಹೇರ್ ಆಯಿಲಿಂಗ್ ಮಾಡಲಿಕ್ಕೆ ಬರೋದಿಲ್ಲ. ನಾನು ಯೂಶ್ವಲಿ ಅಮ್ಮನ ಹತ್ರವೇ ಹೇಳೋದು ಹೇರ್ ಆಯಿಲ್ ಮಾಡಲಿಕ್ಕೆ. ನನಗೆ ಆಯಿಲ್ ಅಂದರೆ ಅಷ್ಟಿಷ್ಟ ಇಲ್ಲ, ಆದರೆ ಹೇರ್ಗೆ ಹಾಕಬೇಕಲ್ಲ. ಕೂದಲಾದದ್ದು ನೋಡಿ. ಒಂದು ನಿಮಿಷ, ನಾನು ಮಿರರ್ ನೋಡಿ ರಪ್ಪ ಹಾಕಿ ಬರ್ತೇನೆ. ಇದು ನನಗೆ ಸರಿ ಆಗ್ತಾಯಿಲ್ಲ. ಸೊ ಮಿರರ್ ನೋಡಿ ರಪ್ಪ ಹಾಕಿ ಬರ್ತೇನೆ. ಸೊ ಗೈಸ್, ನಾನು ರೂಟ್ಸಿಗೆ ಆಯಿಲ್ ಹಾಕಿದ್ದೇನೆ. ಇನ್ನೊಂದು ಸ್ವಲ್ಪ ಲೈಟಲ್ಲಿ, ಲೈಟ್ ಅಂದರೆ ಇಲ್ಲಿ ಟಿಪ್ಸಿಗೆ ಸಹ ಹಾಕ್ತೇನೆ. ನನ್ನ ಟಿಪ್ಸಲ್ಲಿ ತುಂಬ ಅಂದರೆ ತುಂಬ ಡ್ರೈ ಆಗಿದೆ. ಸೊ ಹೇರ್ ಫಾಲ್ ಆಗ್ತಾ ಉಂಟು ತುಂಬ. ನಾನು ಲೈಟ್ ಹಾಕಲಿಲ್ಲ, ಒಂದು ನಿಮಿಷ. ಸೊ ನಾನು ಅಲ್ಲಿಂದ ಮತ್ತೆ ಉಂಟಲ್ಲ, ನಾವು ನಮಗೆ ಬೇರೆ ಪ್ಲೇಸಸ್ಗೆ, ಬೇರೆ ಟೆಂಪಲ್ಗೆ ಹೋಗಲಿಕ್ಕೆ ಪ್ಲ್ಯಾನ್ ಇತ್ತು, ಶನಿ ಶಿಂಗ್ಣಾಪುರ ಅಂತ. ಸೊ ಮತ್ತೆ ಅವರು ಕಾಲ್ ಆನ್ಸರ್ ಮಾಡ್ತಿರ್ಲಿಲ್ಲಲ್ಲ, ಸ್ವಲ್ಪ ಹೊತ್ತು ನಂತರ ಮಾಡ್ಬೋದಂತ ಎಣಿಸಿ ನಾವು ಅಲ್ಲಿ ಸೈಡಲ್ಲಿ ಲೈಮ್ ಸೋಡಾದ್ದು ಶಾಪ್ ಇತ್ತು. ಸೊ ಮತ್ತೆ ಅವರು ಕಾಲ್ ಆನ್ಸರ್ ಮಾಡಲಿಲ್ಲ, ಡ್ರೈವರ್ ಕಾಲ್ ಆನ್ಸರ್ ಮಾಡಲಿಲ್ಲಲ್ಲ. ಸೊ ಅದಕ್ಕೆ ನಾವು ಮತ್ತೆ ಲೈಮ್ ಸೋಡಾ ಕುಡಿಲಿಕ್ಕೆ ಹೋದ್ವಿ, ಅಲ್ಲಿ ಸೈಡಲ್ಲಿ ಇತ್ತು. ಸೊ ಅಲ್ಲಿ ಲೈಮ್ ಸೋಡಾ ಕುಡಿಯುವಾಗ ಉಂಟಲ್ಲ, ಆಗ ಸಹ ಕಾಲ್ ಮಾಡ್ತವೇ ಇದ್ವಿ ನಾವು, ಆದರೂ ಅವರು ಆನ್ಸರೇ ಮಾಡಲಿಲ್ಲ ತುಂಬ ಟೈಮ್ ತನಕ. ಹಾಗೆ ಒಂದು ಅಲ್ಲಿಯೇ ಒಂದು ಸಂಜೆ ತನಕ ನಾವು ಟೈಮ್ ಸ್ಪೆಂಡ್ ಮಾಡಿದ್ವಿ, ತುಂಬ ಹೊತ್ತು ಕಾಲ್ ಮಾಡ್ತಾನೇ ಇದ್ವಿ, ಆದರೆ ಅವರು ಆನ್ಸರ್ ಮಾಡ್ತಾನೇ ಇರಲಿಲ್ಲ. ಡ್ರೈವರ್ ಕಾಲ್ ಆನ್ಸರ್ ಮಾಡಲಿಕ್ಕೆ ನಾವು ವೆಯ್ಟ್ ಮಾಡ್ತಾನೇ ಇದ್ವಿ, ಲೈಮ್ ಸೋಡಾ ಕುಡಿತಾ ವೆಯ್ಟ್ ಮಾಡ್ತಿದ್ವಿ. ಆದರೂ ಸಹ ಒಂದು ಸಂಜೆ ತನಕ ನಾವು ಅಲ್ಲಿಯೇ ಇದ್ವಿ, ತುಂಬ ಲೇಟ್, 1-2 ಅವರ್ಸ್, ನನಗೆ ಎಕ್ಸಾಕ್ಟ್ಲಿ ನೆನಪಿಲ್ಲ, ತುಂಬ ಟೈಮ್ ಆಯ್ತಲ್ಲ, ನನಗೆ ಎಷ್ಟು ನೆನಪುಂಟು ಅಷ್ಟು ಹೇಳ್ತೇನೆ ನಾನು.
ವೆಯ್ಟ್ ಮಾಡ್ತೇನೆ ಇದ್ವಿ. ಆದರೂ ಸಹ ಉಂಟಲ್ಲ, ಅವರು ಕಾಲೇ ಆನ್ಸರ್ ಮಾಡಲಿಲ್ಲ. ಮತ್ತು ನಾವು ಸಂಜೆ ಶನಿ ಶಿಂಗ್ಣಾಪುರಕ್ಕೆ ಹೋಗುವ, ಮತ್ತೆ ಇನ್ನು ಆಚೆ ಹೋಗಿ ಬರುವಾಗ ಕಾಲ್ ಆನ್ಸರ್ ಮಾಡ್ಬೋದಂತ. ಸೊ ನಾವು ಶಿರಡಿಯಿಂದ ಶನಿ ಶಿಂಗ್ಣಾಪುರಕ್ಕೆ ಹೋದ್ವಿ. ಅಲ್ಲಿ ಹೋಗುವಾಗ ಸಹ ಅವರು ಕಾಲ್ ಆನ್ಸರೇ ಮಾಡಲಿಲ್ಲ. ಅಲ್ಲಿ ಟೆಂಪಲ್, ಅಲ್ಲಿ ಶನಿ ಶಿಂಗ್ಣಾಪುರದ ಟೆಂಪಲ್ ಏನಂದರೆ, ಅಲ್ಲಿನ ಶಾಪಿಗೆಲ್ಲ ಬಾಗಿಲಿಲ್ಲ, ಅಂದರೆ ಡೋರೇ ಇಲ್ಲ ಅಲ್ಲಿ ಎಲ್ಲಿ ಸಹ. ಅದೊಂದು ವಿಚಿತ್ರ. ಅಲ್ಲಿ ಮತ್ತೆ ಟೆಂಪಲಿನ ಒಳಗಡೆ ಉಂಟಲ್ಲ, ನಾವು ಒಮ್ಮೆ ಒಳಗಡೆ ಹೋದರೆ ಮತ್ತೆ ಹಿಂದೆ ತಿರುಗಿ ನೋಡಲಿಕ್ಕಿಲ್ಲ. ಅದು ಯಾಕೆ ಅಂತ ನನಗೆ ಗೊತ್ತಿಲ್ಲ, ಅದು ಡೋರ್ ಸಹ ಗೊತ್ತಿಲ್ಲ. ಅಲ್ಲಿ ನೈಟ್ ಟೈಮ್ ಉಂಟಲ್ಲ, ಸ್ವಲ್ಪ ಸ್ಕೇರಿ ವೈಬ್ ಬರ್ತದೆ. ನಾವು ಹೋಗುವಾಗ ನೈಟ್ ಆಗಿದೆ. ನಾವು ಹೋದ ಟೆಂಪೋ ಸಹ ಅಲ್ಲಿ ತುಂಬ ಅಂದರೆ ತುಂಬ ಕೋಲ್ಡ್ ಆಯಿತು. ನಾವು ಹೋದದ್ದು ಅಕ್ಟೋಬರ್, ಅಕ್ಟೋಬರ್ ಅಲ್ಲ, ಸೆಪ್ಟೆಂಬರ್, ನವೆಂಬರ್, ಇದು ನವೆಂಬರಿನ ಟೈಮಲ್ಲಿ ನಾವು ಹೋದದ್ದು. ತುಂಬ ಅಂದರೆ ತುಂಬ ಕೋಲ್ಡ್ ಇತ್ತಾಯ್ತಾ. ಆದರೆ ತುಂಬ ಅಂದರೆ ತುಂಬ ಕೋಲ್ಡ್ ಇತ್ತಲ್ಲ, ನಾವು ಹೋಗಿ ರಿಟರ್ನ್ ಬರ್ತೇವೆ ಅಂತ ಎಕ್ಸ್ಟ್ರಾ ಕ್ಲೋತ್ಸ್ ಏನು ತಗೊಂಡು ಹೋಗಲಿಲ್ಲ. ಮತ್ತೆ ಎಂತ ಆದದಂದರೆ, ನಾವು ಟೆಂಪೋದಲ್ಲಿ ಹೋದ್ವಿ ಅಲ್ಲ, ಆಲ್ರೆಡಿ ಕೋಲ್ಡ್ ಉಂಟು ತುಂಬ, ಗಾಳಿ ತುಂಬ ಅಂದರೆ ತುಂಬ ಕೋಲ್ಡ್ ಇತ್ತು, ಗಾಳಿ ಎಲ್ಲ ಬರ್ತಿತ್ತು. ಇದು ಟೆಂಪೋದಲ್ಲಿ ಎಂತ ಕೆಳಗಡೆಯಿಂದ ಸಹ ಗಾಳಿ ಬರ್ತದೆ, ಆ ಸೈಡಿಂದ ವಿಂಡೋಸ್ ಸಹ ಗಾಳಿ, ಈ ಸೈಡ್ ಗಾಳಿ, ಮೇಲಿಂದ ಗಾಳಿ, ಫುಲ್ ಗಾಳಿಯೇ ಗಾಳಿ ಆಯ್ತಾ. ನಮಗೆ ಅಲ್ಲಿ ಚಳಿಯಲ್ಲಿ ಕುತ್ಕೊಳ್ಳಿಕ್ಕೆ ಆಗ್ತಿರ್ಲಿಲ್ಲ. ಓ ಮೈ ಗಾಡ್, ನನಗೆ ಅದು ಇನ್ನೂ ಸಹ ನೆನಪುಂಟು. ತುಂಬ ಕೋಲ್ಡ್ ಇತ್ತಾಯ್ತಾ, ತುಂಬ ಅಂದರೆ ತುಂಬ ಕೋಲ್ಡ್ ಇತ್ತು. ಮತ್ತೆಂತ ಫೈನಲ್ ನಾವು ಹೋಗಿ ಆಗಿದೆ ಅಲ್ಲ, ಇನ್ನು ಹೋಗುವಂತ ಕಂಟಿನ್ಯೂ ಮಾಡುವಂತ ಮತ್ತೆ ಹೋದದ್ದು. ಸೊ ನಾವು ಶನಿ ಶಿಂಗ್ಣಾಪುರಕ್ಕೆ ಹೋದ್ವಿ. ಅಲ್ಲಿ ಸಹ ಹೀಗೆ ನಾನು ಹ್ಯಾಂಡ್ ವಾಶ್ ಮಾಡಿ ಬರ್ತೇನೆ, ಆಯಿಲ್ ಆಗಿದೆ. ಈಗ ನಾನು ನಂದು ಮೇಕಪ್ ಎಲ್ಲ ರಿಮೂವ್ ಮಾಡ್ತೇನೆ. ಲಿಪ್ಸ್ಟಿಕ್ ಮತ್ತು ಲೈನರ್ ಮತ್ತು ಸ್ವಲ್ಪ ಬ್ಲಷ್ ಮತ್ತು ಕಾಂಪ್ಯಾಕ್ಟ್ ಪೌಡರ್ ಹಾಕಿದ್ದೇನೆ. ಅದು ಆಲ್ಮೋಸ್ಟ್ ಹೋಗ್ತಾ ಬಂದಿದೆ, ಅದು ನಾನು ಆಗ ಸ್ವಲ್ಪ ಲೈಟಲ್ಲಿ ರಿಮೂವ್ ಮಾಡಿದ್ದೇನೆ. ಸೊ ಈಗ ಫುಲ್ಲಿ ರಿಮೂವ್ ಮಾಡ್ತೇನೆ. ಸೊ ನಾವು ಮತ್ತೆ ಅಲ್ಲಿ ಟೆಂಪಲ್ ಇದೆ ಹೇಳಿದೆಲ್ಲ ನಾನು, ಅಲ್ಲಿ ಕೆಲವು ಪೂಜೆಗಳು ಇರ್ತದೆ, ಅದು ಶಾಪ್ಸ್ ಇರ್ತದಲ್ಲ, ಅಲ್ಲಿದ್ದು ಪೂಜೆದೆಲ್ಲ ಇರ್ತದಲ್ಲ, ಅಲ್ಲಿ ಸ್ವಲ್ಪ ಸಹ ಒಂದು ಸಹ ಇದೇ ಇಲ್ಲ ಎಂತ ಹೇಳ್ತಾರೆ, ವಿಂಡೋ ಅಲ್ಲ, ಡೋರೇ ಇಲ್ಲ ಅಲ್ಲಿದ್ದು ಪ್ಲೇಸಿಗೆ. ಅದು ಯಾಕೆ ಎಂತ ಅಂತ ಗೊತ್ತಿಲ್ಲ ನನಗೆ, ಆದರೆ ಎಲ್ಲಿ ಸಹ ಅಲ್ಲಿ ಡೋರೇ ಇಲ್ಲ. ನನಗೆ ನೆನಪಿದ್ದದ್ದು ಹಾಗೆ, ಈಗ ಸಹ ಹಾಗೆವಾ ಯಾ ಮೊದಲವೇ ಹಾಗೆವಾ ಅಂತ ಗೊತ್ತಿಲ್ಲ, ಈಗ ಹಾಗೆ ಉಂಟಿಲ್ವ ಅಂತ ಸಹ ಗೊತ್ತಿಲ್ಲ ನನಗೆ. ತುಂಬ ಟೈಮ್ ಆಯ್ತಲ್ಲ, ಮತ್ತೆ ನಾನು ಆಚೆ ಹೋಗಲಿಲ್ಲ ಬಾಂಬೆ ಆಚೆ.
ಇವತ್ತು ನಾನು ಬೇರೆ ಫೇಸ್ ವಾಶ್ ಯೂಸ್ ಮಾಡೋದು. ಇದು ಆಲ್ಮೋಸ್ಟ್ ಖಾಲಿ ಆಗ್ತಾ ಬಂದಿದೆ. ಇದು ನನ್ನ ಫೇವ್ರೆಟ್ ಫೇಸ್ ವಾಶ್. ಇದು ಲಾರಿಯಲ್ ಗ್ಲೈಕಾಲಿಕ್ ಬ್ರೈಟ್. ಇದು ಕ್ಲೆನ್ಸರ್ ಆಯಿತಾ, ಫೋಮ್ ಕ್ಲೆನ್ಸರ್ ಇದು. ಇದು ನಂದು ತುಂಬ ಅಂದರೆ ತುಂಬ ಫೇವ್ರೆಟ್. ನಿಮಗೆ ನಾನು ಫೇಸ್ ವಾಶ್ ಮಾಡಿದಾದಮೇಲೆ ಸ್ಟೋರಿ ಹೇಳ್ತೀನಿ, ಒಂದು ನಿಮಿಷ. ಇದು ಸ್ವಲ್ಪ ಯೂಸ್ ಮಾಡಿದರೆ ಆಯಿತು, ತುಂಬ ಫೋಮ್ ಬರ್ತದೆ ಇದರಲ್ಲಿ. ಸ್ವಲ್ಪ ಸಾಕಿದು ಫೇಸ್ ವಾಶ್ ಮಾಡಲಿಕ್ಕೆ. ಗೈಸ್, ನಾನು ಫೇಸ್ ವಾಶ್ ಮಾಡಿ ಬಂದೆ. ಈಗ ನಾನು ಯೂಸ್ ಮಾಡೋದು ಸ್ಕ್ರಬ್. ಅದಕ್ಕೆ ನಾನು ಯೂಸ್ ಮಾಡೋದು Himalaya purifying neem face scrub. So ಇದನ್ನೊಂದು ಯೂಸ್ ಮಾಡ್ತೇನೆ. ಒಮ್ಮೊಮ್ಮೆ ನಾನು ಡಿಫ್ರೆಂಟ್ ಡಿಫ್ರೆಂಟ್ ಸ್ಕ್ರಬ್ ಯೂಸ್ ಮಾಡೋದು. ಸೊ ಒಮ್ಮೊಮ್ಮೆ ನಾನು ಹೋಮ್ ಮೇಡ್ ಸ್ಕ್ರಬ್ ಯೂಸ್ ಮಾಡ್ತೇನೆ, ಒಮ್ಮೊಮ್ಮೆ ನಾನು ಇದು ಯೂಸ್ ಮಾಡ್ತೇನೆ, ಒಮ್ಮೊಮ್ಮೆ ಬೇರೆ ಯೂಸ್ ಮಾಡ್ತೇನೆ. ಸೊ ಯಾವುದಂತ ಎಕ್ಸಾಕ್ಟ್ಲಿ ಸ್ಕ್ರಬ್ ಅಂತೆಲ್ಲ ನಾನು ಚೇಂಜ್ ಮಾಡ್ತಾನೆ ಇರ್ತೇನೆ, ಡಿಪೆಂಡ್ ನನ್ನ ಮೂಡಿನ ಮೇಲೆ. ಸೊ ಈಗ ನಾನು ಇದು ಯೂಸ್ ಮಾಡೋದು. ನೆಕ್ಕಿಗೆ ನಾನು ಮತ್ತೆ ಸ್ನಾನ ಮಾಡುವಾಗ ಮಾಡ್ತೇನೆ. ನನಗೆ ಎಂತೂ ರಾತ್ರಿ ಸ್ನಾನ ಮಾಡಲಿಕ್ಕೆ ಉಂಟು, ಸೊ ಆಗವೇ ಮಾಡ್ತೇನೆ. ಈಗ ಮಾಡಿದರೆ ನಂದು ಡ್ರೆಸ್ ಎಲ್ಲ ವೆಟ್ಟಾಗ್ತದೆ. ನಂದು ನೋಸಲ್ಲಿ ಉಂಟಲ್ಲ ತುಂಬ ವೈಟ್ ಹೆಡ್ಸ್ ಮತ್ತು ಬ್ಲ್ಯಾಕ್ ಹೆಡ್ಸ್ ಇರ್ತದೆ. ನಂದು ಜಾಸ್ತಿ ಈ ಏರಿಯಾಸಲ್ಲಿ ಇರೋದು, ಮತ್ತು ಇಲ್ಲಿ ವೈಟ್ ಹೇರ್ಸ್ ಇರ್ತದೆ, ಈ ಏರಿಯಾಸ್ ಜಾಸ್ತಿ. ಸೊ ಅದಕ್ಕೆ ನಾನು ಈ ಏರಿಯಾ ಜಾಸ್ತಿ ಸ್ಕ್ರಬ್ ಮಾಡೋದು. ಈ ನಾರ್ಮಲ್ ಏರಿಯಾ ಈ ಸೈಡನ್ನೆಲ್ಲ ಬಿಟ್ಟು ಟಿ ಝೋನ್ ಮತ್ತು ಇಲ್ಲಿ ತುಂಬ ಸ್ಕ್ರಬ್ ಮಾಡ್ತೇನೆ. ಸೊ ಗಾಯ್ಸ್, ನಾನು ಸ್ಕ್ರಬ್ ಮಾಡಿ ಬಂದ್ವಿ. ಈಗ ನಾನು ನಿಮಗೆ ಸ್ಟೋರಿ ಕಂಟಿನ್ಯೂ ಮಾಡ್ತೇನೆ. ನನಗೆ ಸ್ಕ್ರಬ್ ಮಾಡುವಾಗ ನಿಮಗೆ ಸ್ಟೋರಿ ಹೇಳಲಿಕ್ಕೆ ಆಗಲಿಲ್ಲ, ಸೊ ಈಗ ನಾನು ಕಂಟಿನ್ಯೂ ಮಾಡ್ತೇನೆ. ಸೊ ಎಂತ ಆದದಂದರೆ, ಫಸ್ಟ್ ನಾನೀಗ ಸ್ಕ್ರಬ್ ಮಾಡಿ ಬಂದದಲ್ಲ, ನಾನು ಟೋನರ್ ಹಾಕ್ತೇನೆ. ಟೋನರಿಗೆ ನಾನು ಯೂಸ್ ಮಾಡೋದು ರೋಸ್ ವಾಟರ್. ನಾನು ಕಾಟನ್ ಪ್ಯಾಡ್ ಯೂಸ್ ಮಾಡಿ ಟೋನರ್ ಹಾಕ್ತೀನಿ ಇವತ್ತು. ಸೊ ಎಂತಾದದಂದರೆ, ಮತ್ತೆ ನಾನು ಶನಿ ಶಿಂಗ್ಣಾಪುರದದ್ದು ಹೇಳಿದೆ ಅಲ್ಲ ನಾನು, ಅಲ್ಲಿ ಹೀಗೆಲ್ಲ ಇರ್ತದೆ ಅಂತ. ಆದಮೇಲೆ ನಾವು ಶನಿ ಶಿಂಗ್ಣಾಪುರದಿಂದ ರಿಟರ್ನ್ ಶಿರಡಿಗೆ ಬಂದ್ವಿ. ಆದರೂ ಸಹ ಆಲ್ಮೋಸ್ಟ್ 12 ಆಗ್ತಾ ಬಂತು ರಾತ್ರಿದು. ಈ ಡ್ರೈವರಿದು ಒಂದು ಕಾಲ್ ಸಹ ಇಲ್ಲ, ರಿಸೀವ್ ಸಹ ಮಾಡೋದಿಲ್ಲ. ಕಾಲ್ ರಿಸೀವ್ ಮಾಡ್ತಿರ್ಲಿಲ್ಲ ಅಷ್ಟು ಹೊತ್ತಿನಿಂದ. ಸೊ ಮತ್ತೆಂತಾಯಿತು, ನಾವು ಶಿರಡಿಗೆ ರಿಟರ್ನ್ ಬಂದ್ವಿ. ಅಲ್ಲಿ ಒಂದು ಹೋಟೆಲಿಗೆ ಹೋದ್ವಿ. ಅಲ್ಲಿ ಹೋಟೆಲಲ್ಲಿ 12 ಗಂಟೆ ಆಗಿತ್ತಲ್ಲ, ಫುಡ್ ಅಷ್ಟು ಇರಲಿಲ್ಲ. ಅಲ್ಲಿದು ಫುಡ್ ಮತ್ತು ಇಲ್ಲಿದು ಫುಡ್ ಡಿಫ್ರೆನ್ಸ್ ಬೇರೆ ಬೇರೆ ಇರ್ತದೆ. ಅಷ್ಟು ನಾನು ಬೆಸ್ಟ್ ಅಂತ ಹೇಳುವುದಿಲ್ಲ, ಅದು ಒಳ್ಳೆದಿತ್ತು, ಒಳ್ಳೆದಿಲ್ಲದ. ಆಗ ಹಸಿವಾಗುವಾಗ ಉಂಟಲ್ಲ, ಎಲ್ಲ ಸಹ ಒಳ್ಳೆದಿರ್ತದೆ. ಅದೊಂದು ಹಸಿವಾಗ ಸಿಕ್ಕಿದ್ದನ್ನು ಬಾಯಿ ಮುಚ್ಚಿ ತಿನ್ನಬೇಕು, ಅದು ಹಾಗೆ ಹೀಗೆ ಅಂತ ಕಂಪ್ಲೇಂಟ್ ಮಾಡಿ ಕುತ್ಕೊಳ್ಬಾರ್ದು, ಅದೊಂದು. ಸೊ ನಾವು ಮತ್ತೆ ಅಲ್ಲಿ ಊಟ ಮಾಡಲಿಕ್ಕೆ ಹೋದ್ವಿ. ಅಲ್ಲಿ ತುಂಬ ಲೇಟ್ ಆಗಿತ್ತಲ್ಲ, ಸೊ ಆಲ್ಮೋಸ್ಟ್ ಎಲ್ಲ ಮುಗಿತಾ ಬಂದಿತ್ತು, ಖಾಲಿ ಆಗ್ತಾ ಬಂದಿತ್ತು. ಸೊ ಮತ್ತು ಫುಡ್ ಬಂತು ಫೈನಲಿ. ನಾವು ತಿಂದ್ವಿ ಫುಡ್ಡನ್ನು. ಅಲ್ಲಿ ಅಷ್ಟು ಒಳ್ಳೆದಿರಲಿಲ್ಲ ಅದು ಫುಡ್. ಎಷ್ಟು ಹೇಳಿದ್ರು ಅಷ್ಟೇ, ನಮಗೆ ನಮ್ಮದು ಸ್ಟೇಟಲ್ಲಿ, ನಮ್ಮದು ಸ್ಟೇಟ್ ಮತ್ತು ಬೇರೆ ಸ್ಟೇಟಲ್ಲಿ ಫುಡ್ಡಿದ್ದು ಡಿಫ್ರೆನ್ಸ್ ಇರ್ತದೆ. ನಾನು ತುಂಬ ಮಂದಿಯನ್ನು ನೋಡಿದ್ದೇನೆ. ಈಗ ನಾವು ರೀಸೆಂಟ್ಲಿ ಕೇರಳಕ್ಕೆ ಹೋಗಿದ್ದೇವೆ, ಅಲ್ಲಿ ಸಹ ಫುಡ್ಡಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಇತ್ತು. ನಾವು ಈಗ ಟೀ ಕುಡಿತೇವೆ, ಇಲ್ಲಿ ಆದರೆ ಹಾಲು ಹಾಕಿ, ತುಂಬ ಹಾಲು ಹಾಕಿ ಸ್ವಲ್ಪ ನೀರು ಹಾಕಿ ಹಾಗೆಲ್ಲ ಮಾಡ್ತೇವಲ್ಲ, ಅಲ್ಲಿ ಹಾಗೆಲ್ಲ ಕೇರಳದಲ್ಲಿ. ಅಲ್ಲಿ ಟೀ ಹೇಗೆ ಅಂದರೆ ಅದು ಎಲ್ಲ ಸ್ವಲ್ಪವೇ ಹಾಕುದು, ನೀರು ಜಾಸ್ತಿ ಹಾಕ್ತಾರೆ, ಲೈಟ್ ಇರ್ತದೆ, ತುಂಬ ಅಂದರೆ ತುಂಬ ಲೈಟ್ ಇರ್ತದೆ. ಆದರೆ ಕೆಲವರು ಅದು ನೋಡುವುದಿಲ್ಲ, ಹೇಗೆ ಅಂತ ಗೊತ್ತಿಲ್ಲದೆ ಅಲ್ಲಿ ಅದು ಒಳ್ಳೆದಿಲ್ಲ ಇದು ಒಳ್ಳೆದಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾರೆ. ಅದು ಎಷ್ಟು ಹೇಳಿದ್ರು ನಾವು ಬೇರೆ ಸ್ಟೇಟಲ್ಲಿ ಇದ್ದೇವೆ, ಡಿಫ್ರೆನ್ಸ್ ಇರ್ತದೆ ಫುಡ್ಡಲ್ಲಿ. ನಾವೀಗ ಬೇರೆ ಕಂಟ್ರಿಗೆ ಹೋಗುವಾಗ ಸಹ ಹಾಗೆಯೇ ಫುಡ್ಡಲ್ಲಿ ತುಂಬ ಅಂದರೆ ತುಂಬ ಡಿಫ್ರೆನ್ಸ್ ಇರ್ತವೆ. ಅದಕ್ಕೆ ಏನು ಮಾಡಲಿಕ್ಕೆ ಆಗೋದಿಲ್ಲ, ನಾವು ಅವರ ಹತ್ರ ಹೋಗಿ ಕಂಪ್ಲೇಂಟ್ ಮಾಡಲಿಕ್ಕೆ ಸಹ ಆಗೋದಿಲ್ಲ. ನಮಗೆ ಬಂದು ಅವರದ್ದು ಫುಡ್ ಒಳ್ಳೆದಿಲ್ಲ, ಆಚೆ ಹೋಗಬೇಡಿ, ಇಲ್ಲಿಗೆ ಹೋಗಬೇಡಿ, ಅಲ್ಲಿಗೆ ಹೋಗಬೇಡಿ ಅಂತ ಸಹ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ನಾವು ಬೇರೆ ಸ್ಟೇಟಲ್ಲಿ ಇದ್ದೇವೆ, ಫುಡ್ಡಿಗೆ ಡಿಫ್ರೆನ್ಸ್ ಬರ್ತದೆ, ನಮ್ಮದು ಟೇಸ್ಟ್ ಬೇರೆ ಇರ್ತದೆ, ಬೇರೆ ಅವರದ್ದು ಟೇಸ್ಟ್ ಬೇರೆ ಇರ್ತದೆ. ಸೊ ಅದೊಂದು ನಮಗೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಸೊ ಅದನ್ನು ಈಗ ಬಿಡಿ. ನಾವು ಮತ್ತೆ ಹೋಟೆಲಿನಿಂದ ಅಲ್ಲಿ ರೂಮ್ ಬುಕ್ ಮಾಡಿ ಸ್ಟೇ ಆದ್ವಿ. ಮತ್ತು ಮಾರ್ನಿಂಗ್ ಬೆಳಿಗ್ಗೆ ಉಂಟಲ್ಲ, ಬೇಗ ರಿಟರ್ನ್ ಬರೋದಂತ, ಆಗಾದರೂ ಕಾಲ್ ತೆಗಿತಾರಂತ ನೋಡುವಂತ ಹಾಗೆ ಮತ್ತೆ ಅಲ್ಲಿ ಸ್ಟೇ ಆದ್ವಿ. ನೆಕ್ಸ್ಟ್ ಈಗ ನಾನು ಸಿರಮ್ ಯೂಸ್ ಮಾಡ್ತೇನೆ, ಪಾಂಡ್ಸ್ ಇದು. ಗಾಯ್ಸ್, ನಾನು ಸಿರಮ್ ಹಾಕಿ ಆಯಿತು. ಸೊ ಮತ್ತು ಮಾರ್ನಿಂಗ್ ನಾವು ಬೆಳಿಗ್ಗೆ ಹೋಗುವಂತ, ರಿಟರ್ನ್ ಬರುವುದಂತ ಒಂದ ಬೇರೆ ಕ್ಯಾಬ್ ಬುಕ್ ಮಾಡಿ, ಇಲ್ಲಾಂದರೆ ಬೇರೆ ಬೇರೆ ವೇ ಅಲ್ಲಿ ಹೋಗುದಂತ ಎಣಿಸಿದ್ವಿ. ಅವರಿಗೆ ಆಗ ಸಹ ಕಾಲ್ ಆನ್ಸರ್ ಮಾಡಲಿಲ್ಲ ಆದರೆ. ಬಟ್ ಈಗ ನಾನು ಮಾಯ್ಶ್ಚರೈಸರ್ ಹಾಕ್ತೇನೆ, ಇದು ಪಾಂಡ್ಸ್.
ಬಟ್ ಅವರು ಮತ್ತೆ ಬೆಳಿಗ್ಗೆ ಕಾಲ್ ಆನ್ಸರ್ ಮಾಡಿದರು. ಮಾಡುವಾಗ ಅವರು ಅಲ್ಲಿಯೇ ಎಲ್ಲಿಯೇ ಇದ್ರಂತೆ. ಅವರು ನಮ್ಮ ಹತ್ರ ಯಾಕೆ ಕಾಲ್ ಆನ್ಸರ್ ಮಾಡಲಿಲ್ಲ ಅಂತ ಹೇಳುವಾಗ ನಮಗೆ ನಗಾಡಲಿಕ್ಕೆ ಬರ್ತಿತ್ತು. ನಾನು ನಿಮಗೆ ಮತ್ತೆ ಹೇಳ್ತೇನೆ ಯಾಕೆ ಅಂತ. ಸೊ ಮತ್ತೆ ಉಂಟಲ್ಲ, ಅವರು ನೆಕ್ಸ್ಟ್ ಡೇ ನಾನು ಹೇಳಿದೆಲ್ಲ ಕಾಲ್ ಆನ್ಸರ್ ಮಾಡಿದರು. ಮತ್ತು ಅಲ್ಲಿಗೆ ಪಿಕ್ ಮಾಡಲಿಕ್ಕೆ ಬಂದರು. ಮತ್ತು ಅವರು, ಸೊ ಗೈಸ್, ಮತ್ತೆ ಮತ್ತೆ ಅವರಿದ್ದಾರಲ್ಲ, ಕಾಲ್ ಆನ್ಸರ್ ಮಾಡಿದರು. ಕಾಲ್ ಆನ್ಸರ್ ಮಾಡಿ ನಮ್ಮನ್ನು ಪಿಕ್ ಮಾಡಲಿಕ್ಕೆ ಬಂದರು. ಮತ್ತು ನಾವು ಅದೇ ವೆಹಿಕಲಲ್ಲಿ ರಿಟರ್ನ್ ಬಂದದ್ದು. ಅವರದ್ದು ರೀಸನ್ ಹೇಳಿದರು, ಅದು ನನಗೆ ಸ್ವಲ್ಪ ಫನಿ ಅಂತ ಅನ್ನಿಸ್ತಿತ್ತು. ಅದು ಒಂದು ನಿಮಿಷ. ಇದು ನಾನು ಹಾಕೋದು ಲ್ಯಾಕ್ಮಿದು ಸನ್ ಎಕ್ಸ್ಪರ್ಟ್ ಸನ್ಸ್ಕ್ರೀನ್. ಗಾಯ್ಸ್, ಇದು ಸನ್ಸ್ಕ್ರೀನ್ ತುಂಬ ವೈಟ್ ಕಾಸ್ಟ್ ಕೊಡ್ತದೆ. ನನಗೆ ಸನ್ಸ್ಕ್ರೀನ್ಸ್ ವೈಟ್ ಕಾಸ್ಟ್ ಕೊಡ್ತದಲ್ಲ, ಅದು ಸ್ವಲ್ಪ ಸಹ ಇಷ್ಟ ಇಲ್ಲ. ಇದನ್ನು ಒಳ್ಳೆ ಬ್ಲೆಂಡ್ ಮಾಡಬೇಕೀಗ. ಕೈಗೆ ಸಹ ಸ್ವಲ್ಪ ಸನ್ಸ್ಕ್ರೀನ್. ನಾನು ಒಂದೇ ಸ್ಟೋರಿ, ಒಂದೇ ಲೈನನ್ನು ಎರಡೆರಡು ಸಲ ರಿಪೀಟ್ ಮಾಡಿದರೆ ಇಗ್ನೋರ್ ಮಾಡಿ ಆಯಿತಾ. ನನಗೆ ಮರ್ತೋಯಿತು ನಾನು ಅದು ಹೇಳಿದೆವೇ ಇಲ್ಲವಾ ಅಂತ. ಅದು ನಾನು ಸ್ಕಿನ್ ಕೇರ್ ಮಾಡ್ತಾ ಮಾಡ್ತಾ ನನಗೆ ಕನ್ಫ್ಯೂಸ್ ಆಯಿತು, ನಾನು ಅದು ಹೇಳಿದೆವಾ ಇಲ್ವಾ ಅಂತ. ಓಕೆ, ಸೊ ಈಗ ನಾನು ಲಾಸ್ಟಿಗೆ ಲಿಪ್ ಬಾಮ್ ಹಾಕಿ ಇದನ್ನು ಫಿನಿಶ್ ಮಾಡ್ತೇನೆ. ನಾನು ಯೂಸ್ ಮಾಡೋದು ಮೇಬಲಿನಿದ್ದು ಲಿಪ್ ಬಾಮ್. ಸೊ ಲಾಸ್ಟಿಗೆ ಎಂತ ಅಂತಂದರೆ, ನಾನು ಅವರು ಬಂದ್ರಲ್ಲ, ಅವರು ಬಂದರು, ಬಂದು ನಮ್ಮನ್ನು ರಿಟರ್ನ್ ಮನೆಗೆ ಅಲ್ಲಿ ಬಾಂಬೆಗೆ ಬಿಟ್ಟರು. ನಮಗೆ ಇಲ್ಲಿಗೆ, ನಾವಿಲ್ಲಿ ಸ್ಟೇ ಆಗ್ತಿದ್ವಿ, ನಾವು ನಮ್ಮದು ರಿಲೇಟಿವ್ದು ಮನೆಯಲ್ಲಿ ಸ್ಟೇ ಆಗ್ತಿದ್ವಿ. ಸೊ ಅಲ್ಲಿಗೆ ನಮ್ಮನ್ನು ಡ್ರಾಪ್ ಮಾಡಿ ಹೋದರು. ಮತ್ತು ಅವರದ್ದು ರೀಸನ್ ಏನಂದರೆ, ಅವರಿಗೆ ನಿದ್ದೆ ಬಂದಿತ್ತಂತೆ, ಅವರು ಮಲಗಿದ್ರು. ಸೊ ಅದಕ್ಕೆ ಅವರಿಗೆ ಮತ್ತೆ ಅವರು ಫುಲ್ ಗಟ್ಟಿ ನಿದ್ರೆಯಲ್ಲಿದ್ದರು. ಸೊ ಆಗ ಅವರಿಗೆ ಕಾಲ್ ಬಂದದ್ದು ಗೊತ್ತಾಗಲಿಲ್ಲ, ಹಾಗೆ ಕಾಲ್ ಆನ್ಸರ್ ಮಾಡಲಿಲ್ಲ ಅಂತೆ. ಸೊ ಅದು ರೀಸನ್ ಸ್ವಲ್ಪ ನನಗೆ ಸಿಲ್ಲಿ ಅಂತ ಅನಿಸ್ತದೆ. ಆದರೆ ಸಹ ಒಂದು ಎಕ್ಸ್ಪೀರಿಯನ್ಸ್ ಆಯಿತು, ಅನ್ಫರ್ಗೆಟೇಬಲ್ ಎಕ್ಸ್ಪೀರಿಯನ್ಸ್ ಮುಂಬೈದು. ಗೈಸ್, 10 ಇಯರ್ಸ್ ಏನಾಗ್ತಾ ಬಂತು, ಆದರೂ ಸಹ ನನಗೆ ಅದು ನೆನಪುಂಟು.
ಮರ್ತೋಗಲಿಲ್ಲ, ಯಾಕೆಂದರೆ ಅದು ಅನ್ಫರ್ಗೆಟೇಬಲ್, ಅದೊಂದು ಮರೀಲಿಕ್ಕೆ ಆಗೋದಿಲ್ಲ ಅಂತ ಎಕ್ಸ್ಪೀರಿಯನ್ಸ್. ಸೊ ಯಾವಾಗ ಸಹ ಮರೀಲಿಕ್ಕೆ ಆಗೋದಿಲ್ಲ. ಹಾಗೆ ಇದು ಎಕ್ಸ್ಪೀರಿಯನ್ಸ್ ಸಿಕ್ಕಿತ್ತು, ತುಂಬ ಕ್ರೇಜಿ ಇತ್ತು, ಫನ್ನಿ ಸಹ ಇತ್ತು, ಎಂಜಾಯ್ ಸಹ ಮಾಡಿದ್ದೇನೆ. ಇದೊಂದು ನಮ್ಮದು ಅನ್ಫರ್ಗೆಟೇಬಲ್ ಶಿರಡಿದು ಸ್ಟೋರಿ. ಸೊ ನಿಮಗೆ ಸಹ ಶೇರ್ ಮಾಡುವ ಅಂತ ನಾನು ಇವತ್ತು ನಿಮ್ಮ ಹತ್ರ ಶೇರ್ ಮಾಡಿದ್ದೇನೆ. ಸೊ ಇಲ್ಲಿಗೆ ನಂದು ಸ್ಕಿನ್ ಕೇರ್ಸ್ ಆಯಿತು. ನಂದು ಹೇರ್ ವಾಶ್ ನಾನು ಮತ್ತೆ ಮತ್ತೆ ಮಾಡ್ತೇನೆ. ಒಂದು ಆಯಿಲ್ ಈಗ ಸ್ವಲ್ಪ ಅಬ್ಸರ್ವ್ ಆಗಲಿ ಅಂತ ಇಟ್ಟಿದ್ದೇನೆ. ಇನ್ನು ಮತ್ತೆ ನಾನು ನೈಟ್ ಶವರ್ ಮಾಡುವಾಗ ಹೇರ್ ವಾಶ್ ಮಾಡಿ ಬಿಡ್ತೇನೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೇನೆ. ಬಾಯ್ ಬಾಯ್.